ಈಗ ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಮೊನ್ನೆ MG ರೋಡಲ್ಲಿ ನಾವು ಬಾಂಗ್ಲಾದೇಶವ್ರನ್ನ ಇಲ್ಲಿದ್ದೀವಿ, ಏನು ಕಿತ್ಕೊಂತೀರಾ ಅಂತ ಹೇಳ್ತಾ ಇದ್ರು. ಇಲ್ಲಿ ಸರ್ಕಾರ ಸತ್ತೋಗಿದೆ. ಇದನ್ನೇನಾದರೂ ಮಾತಾಡಿದ್ರೆ ನೀವು ದ್ವೇಷ ಭಾಷಣೆ ಅಂತ ಇದು ಬೇರೆ ಕಾನೂನು ಬೇರೆ ತರ್ತಾವ್ರೆ. ಇವರು ಮಾಡಿದ ಏನೇ ತಪ್ಪಾದರೂ ಖಂಡಿಸೋ ಅಧಿಕಾರ ನಮಗಿಲ್ವಾ? ಆ ಅಧಿಕಾರ ಇಲ್ಲ ಅಂದಮೇಲೆ ಸಂವಿಧಾನ ಏನಕ್ಕೆ? ನಾವು ವಾಕ್ ಸ್ವಾತಂತ್ರ್ಯ ಕೊಟ್ಟಿರೋದೇನಕ್ಕೆ? ಬಾಂಗ್ಲಾದಲ್ಲಿ ಸಾಯ್ತಾ ಇರೋದು ದಲಿತರು. ಇದೇ ಭೀಮ್ ಆರ್ಮಿ ಅವ್ರ ಬಗ್ಗೆ ಮಾತಾಡಲ್ಲ, ಅದೇ ಮುಸ್ಲಿಂ ಬಗ್ಗೆ ನಿಂತ್ಕೊಂತಾರೆ. ಮತ್ತು ನಿಮಗೆ ಈ ಭೀಮಾ ಆರ್ಮಿಯವರಿಗೆ ಹಿಂದೂಗಳಲ್ಲಿರೋ ಮೀಸಲಾತಿ ಬೇಕು, ಬಟ್ ಹಿಂದೂ ವಿರುದ್ಧವಾಗಿ ಮಾತಾಡ್ತಾರೆ ಇವರು. ಪ್ರಪಂಚದಲ್ಲಿ ಎಲ್ಲೇ ಇಸ್ಲಾಂ ಇದ್ರೂ ಅವ್ರ ಪರವಾಗಿ ನಿಂತ್ಕೊಂತಾರೆ ಅವರು. ನಮ್ಮ ಹಿಂದೂಗಳು ಮಾತ್ರ ಅವ್ರ ಪರವಾಗಿ ನಿಂತ್ಕೊಂತಾರೆ. ಯಾಕೆ? ಹಿಂದೂಗಳಲ್ವ ನೀವು? ನಿಮ್ಮ ತಂದೆ ತಾಯಿ ಹಿಂದೂಗಳಲ್ವ? ನಿಮ್ಮ ತಾತ ಮುತ್ತಾದ್ರೆ ಹಿಂದೂಗಳಲ್ವ? 15% ಓಟ್ ಇರೋರಿಗೆ ಹಿಂದೂಗಳು ವಿರುದ್ಧ ಬೈದು ಓಟ್ ತೆಗಿತಾರೆ. ಅದೇ ಮುಸ್ಲಿಮ್ಸು ಕ್ರಿಶ್ಚಿಯನ್ಸು ಹಿಂದೂ ಓಟ್ಗೋಸ್ಕರ ಅವ್ರ ಧರ್ಮನ ಯಾವತ್ತು ಬೈದಿದ್ದು ನೋಡಿದ್ದೀರಾ?
ಈಗ ಬಾಂಗ್ಲಾದೇಶದಲ್ಲಿ ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಸರ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ನಮ್ಮ ದೇಶದಲ್ಲಿ ಹಿಂದೂಗಳು ಎಚ್ಚೆತ್ಕೊಳ್ಬೇಕು ಸರ್. ದಯವಿಟ್ಟು ಹಿಂದಾದರೂ ಆ ಸಮುದಾಯ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಅವರು ಶಾಂತಿ ಬಯಸಲ್ಲ. ಸುಮ್ಮನೆ ಅವ್ರು ನಾವು ಶಾಂತಿ ಶಾಂತಿ ವೋಟ್ ಬ್ಯಾಂಕ್ ಮಾಡ್ಕೊತಾ ಇದ್ದಾರೆ. ಅವ್ರು ನಿಜವಾಗ್ಲೂ ಶಾಂತಿ ಬಯಸಿದ್ರೆ ಅಲ್ಲಿ ಹಿಂದೂಗಳು ಏನು ಮಾಡಿದರು? ಅವ್ರು ಏನಾದರೂ ಮುಸ್ಲಿಂ ವಿರುದ್ಧವಾಗಿ ಮಾತಾಡೋರಾ? ಇಲ್ಲ ದೇಶ ವಿರುದ್ಧವಾಗಿ ಏನಾದರೂ ಮಾತಾಡಿದ್ದಾರಾ? ಏನಾದ್ರು ತಪ್ಪಿದ್ರೆ ಕಾನೂನು ಪ್ರಕಾರ ಶಿಕ್ಷೆ ಕೊಡ್ಬೋದಿತ್ತು. ಆ ಥರ ಬೆಂಕಿ ಹಚ್ಚೋದು, ಫ್ಯಾಮ್ಲಿ ಕಂಟಿನ್ಯೂ ಇದು ಮಾಡ್ತಾ ಇದ್ದಾರೆ ಅಂದರೆ ದಯವಿಟ್ಟು ಅವರು ಯಾವುದೇ ದೇಶದಲ್ಲಾಗಲಿ ಎಲ್ಲೇ ಆಗಲಿ ಶಾಂತವಾಗಿರಲ್ಲ. ಅವರೂ ಇರಲ್ಲ, ಇನ್ನೊಬ್ರು ಇರೋಕ್ಕೂ ಬಿಡಲ್ಲ. ಇಲ್ಲಿರೋ ಹಿಂದೂಗಳು ಇನ್ನಾದರೂ ಎಚ್ಚೆತ್ಕೊಳ್ಳಿ. ಯಾವತ್ತೇ ಆಗಲಿ ಯಾರೇ ಆಗಲಿ ಈ ಮುಸ್ಲಿಂ ಅನ್ನೋ ಇಸ್ಲಾಂ ಇದೆಯಲ್ಲ, ಅದು ತುಂಬ ಘೋರವಾಗಿ ಬೆಳೆಸ್ತಾ ಇದ್ದಾರೆ ಅವ್ರನ್ನೆಲ್ಲ. ಹಿಂಸೆನೇ ಅವ್ರ ಮೂಲ ತತ್ವ. ನಾವು ಹಿಂದೂಗಳು ಶಾಂತಿ, 10 ಜನಕ್ಕೆ ಅನ್ನ ಹಾಕಿದ್ರೆ ನಮ್ಗೆ ಒಳ್ಳೇದಾಗುತ್ತೆ, 10 ಜನಕ್ಕೆ ದಾನ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ನಮ್ಮ ಧರ್ಮದಲ್ಲಿ ಹೇಳ್ತಾರೆ ಹೊರತು 10 ಜನಕ್ಕೆ ಬಾಂಬ್ ಹಾಕಿದ್ರೆ ಸ್ವರ್ಗ ಸಿಗುತ್ತೆ ಅನ್ನೋ ಹುಚ್ಚು ಹಿಡಿಸೋ ಪದ್ಧತಿ ನಮ್ಮಲ್ಲಿಲ್ಲ. ಆ ಪದ್ಧತಿ ಅವ್ರು ಚಿಕ್ಕ ಮಕ್ಕಳಿಂದನೇ ನೀವು ಹಿಂದೂಗಳು ಕಾಪಿಣ್ಣರು, ನಿಮ್ಗೆ ಅವ್ರಿಗೆ ಕೆಟ್ಟದ್ದು ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ, ನಿಮ್ಮನ್ನು ಅವ್ರು ಸಾಯಿಸಿದ್ರೆ ನಿಮ್ಗೆ ಸ್ವರ್ಗ ಸಿಗುತ್ತೆ ಅಂತ ಚಿಕ್ಕ ಮಕ್ಕಳಿಗೆ ಬೋಧನೆ ಮಾಡ್ತಾರೆ ಮದ್ರಾಸಗಳಲ್ಲಿ. ಅವರು ಬೆಳೀತಾ ಬೆಳೀತಾ ಅವರು ಕ್ರೂರತ್ವನೇ ಆಗೋದು. ಚಿಕ್ಕ ವಯಸ್ಸಲ್ಲಿ ಮಕ್ಕಳನ್ನ ಯಾವ ಥರ ಸಂಸ್ಕೃತಿಯಲ್ಲಿ ಬೆಳೆಸ್ತೀವೋ ಅವ್ರು ಬೆಳೀತಾ ಬೆಳೀತಾ ಅದೇ ಥರ ಬೆಳೆಯೋದು. ಹಂಗಾಗಿ ಮದ್ರಾಸದಲ್ಲಿ ಮೊದಲು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಶಾಂತಿ ಇಂಥದ್ದೆಲ್ಲ ಬೋಧನೆ ಮಾಡಬೇಕೇ ಹೊರತು ನೀವು ಕಾಪಿಣ್ಣೂರು ಚಿಕ್ಕ ಮಕ್ಕಳಿಗೆ ಕತ್ತಿ ಕಟ್ಬಿಟ್ಟು ಕಟ್ ಮಾಡೋದು ಹಿಂಗೆ ತೋರಿಸೋದು, ಅವ್ರು ಏನು ಬೆಳೀತಾರೆ? ಇವತ್ತು ಬಾಂಗ್ಲಾದಲ್ಲಿ ಪಕ್ಕದಲ್ಲಿ ನಡೀತಾ ಇದೆ, ಈಗ ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಮೊನ್ನೆ MG ರೋಡಲ್ಲಿ ನಾವು ಬಾಂಗ್ಲಾದೇಶವ್ರನ್ನ ಇಲ್ಲಿದ್ದೀವಿ, ಏನು ಕಿತ್ಕೊಂತೀರಾ ಅಂತ ಹೇಳ್ತಾ ಇದ್ರು. ಇಲ್ಲಿ ಸರ್ಕಾರ ಸತ್ತೋಗಿದೆ. ಇದನ್ನೇನಾದರೂ ಮಾತಾಡಿದ್ರೆ ನೀವು ದ್ವೇಷ ಭಾಷಣೆ ಅಂತ ಇದು ಬೇರೆ ಕಾನೂನು ಬೇರೆ ತರ್ತಾವ್ರೆ. ಇವರು ಮಾಡಿದ ಏನೇ ತಪ್ಪಾದರೂ ಖಂಡಿಸೋ ಅಧಿಕಾರ ನಮಗಿಲ್ವಾ? ಆ ಅಧಿಕಾರ ಇಲ್ಲ ಅಂದಮೇಲೆ ಸಂವಿಧಾನ ಏನಕ್ಕೆ? ನಾವು ವಾಕ್ ಸ್ವಾತಂತ್ರ್ಯ ಕೊಟ್ಟಿರೋದೇನಕ್ಕೆ? ಕೊಳ್ಳೇಬಾರ್ದಾಗಾದ್ರೆ ವಾಕ್ ಸ್ವಾತಂತ್ರ್ಯ ಮಾತಾಡೋದೇ ಬೇಡ. ತಪ್ಪು ಮಾಡಿದ್ದನ್ನು ತಪ್ಪು ಅಂತ ಖಂಡಿಸೋ ಹಕ್ಕಿಲ್ವಾ? ಈಗ ಬಾಂಗ್ಲಾದಲ್ಲಿ ಹಿಂದೂಗಳನ್ನ ಸಾಯಿಸ್ತಾ ಇದ್ದಾರೆ, ಅದು ತಪ್ಪು ಅಂತ ಖಂಡನೆ ಮಾಡಿ ಅವ್ರ ಪರವಾಗಿ ನಿಂತ್ಕೊಳ್ಳೋ ಇದು ನಾವು ಮಾಡಬೇಕು. ಇವತ್ತು ಕಾಂಗ್ರೆಸ್ ಏನು ಮಾಡ್ತಾ ಇದೆ? ಕಾಂಗ್ರೆಸ್ಸಲ್ಲಿ ಹಿಂದೂಗಳೇನು ಏನಾಗಿದೆ? ಪ್ಯಾಲೆಸ್ಟೈನಲ್ಲಿ ಬಾಂಬ್ ಬ್ಲಾಸ್ಟ್ ಆದರೆ ಅವ್ರ ಪರವಾಗಿ ಮಾತಾಡ್ತಾ ಇದೆ ಪ್ರಿಯಾಂಕಾ ಗಾಂಧಿ. ಪಾರ್ಲಿಮೆಂಟಿಗೆ ನಾನು ಪ್ಯಾಲೆಸ್ಟೈನ್ ಪರ ಅಂತ ಹೋಗ್ತಾ ಇದ್ದಾರೆ. ಇದೇ ಬಾಂಗ್ಲಾದಲ್ಲಿ ಹಿಂದೂಗಳು ಸಾಯ್ತಾ ಇದ್ದಾರೆ, ಯಾರೂ ಮಾತಾಡ್ತಾ ಇಲ್ಲ. ಇಲ್ಲ ಇಲ್ಲಿರೋ ಹಿಂದೂಗಳೆಲ್ಲ ಹಿಂದೂಗಳಲ್ವಾ? ಕಾಂಗ್ರೆಸ್ಸಲ್ಲಿರೋ ಹಿಂದೂಗಳಲ್ವಾ?
ಒಬ್ಬ ಅವರು ಮನುಷ್ಯರೇ ತಾನೆ ಪಾಪ, ಆ ಥರ ಸಾಯಿಸೋದು ತಪ್ಪಲ್ಲ. ಯಾರು ಖಂಡನೆ ಮಾಡ್ತಾ ಇಲ್ಲ. ಏನಾಗಿದೆ? ಖರ್ಗೆ ಅವ್ರು ಏನು ಮಾಡ್ತಾ ಇದ್ದಾರೆ ಈಗ? ರಾಹುಲ್ ಗಾಂಧಿ ಏನು ಮಾಡ್ತಾ ಇದ್ದಾರೆ? ಅಲ್ಲಿ ಹಿಂದೂಗಳು ಸಾಯ್ತಾ ಇದ್ದಾರೆ, ಫಾರಿನ್ ಟ್ರಿಪ್ ಹೋಗ್ಬಿಡ್ತಾರೆ ಇವರು. ಅವ್ರ ಪರವಾಗಿ ಮಾತ್ರ. ನಾಳೆ ದಿವಸ ಇದೇ ಪರಿಸ್ಥಿತಿ ಇಲ್ಲಿ ಬಂದರೆ ಏನು ಮಾಡ್ತೀರಾ ನೀವು? ಮೊದಲು ನಮ್ಮ ದೇಶದಲ್ಲಿ ನೀವು ಜಾತಿ ಜಾತಿ ಬಿಟ್ಬಿಡಿ, ಯಾರು ಸಾಯ್ತಾರೋ ಅವ್ನ ಜಾತಿ ನೋಡ್ತಾ ಇದ್ದೀರಾ ನೀವು. ಇವತ್ತು ಅವ್ರು ದಲಿತ ಇರ್ಬೋದು, ಗೌಡ ಇರ್ಬೋದು, ಲಿಂಗಾಯತ ಇರ್ಬೋದು, ಅವ್ರು ನಿಮ್ಮ ಜಾತಿ ನೋಡ್ತಾ ಇಲ್ಲ. ನೀನು ಹಿಂದೂ, ನೀ ಕಾಫಿನೂರು, ನಿಮಗೆ ಸಾಯಿಸಿ ಮೋಸ ಮಾಡಿದ್ರೆ ನಮ್ಗೆ ಸ್ವರ್ಗ ಸಿಗುತ್ತೆ. ಆ ಥರ ಬೋಧನೆ ಮಾಡಿ ಹಿಂಸೆ ಮಾಡ್ತಾ ಇದ್ದಾರೆ. ಇವತ್ತು 20% ಹಿಂದೂ ಮುಸ್ಲಿಮ್ಸ್ ಇದ್ದು 80% ಹಿಂದೂಗಳಿದ್ದರು, ಒಬ್ರಿಗೂ ಗಂಡಸನ ತೋರಿಸ್ತಾ ಇಲ್ಲ. ಯಾರು ನನಗೆ ಯಾಕೆ ನನಗೆ ಯಾಕೆ ಅಂತ?
ಇದೇ ಉಲ್ಟಾ ಆದರೆ ಹೇಗಿರ್ಬೋದು ಸರ್?
ಹಾಂ, ಉಲ್ಟಾ ಅಲ್ಲ, 20% ಇದ್ದಾಗಲೇ ನಾವು 100 ಜನ ಇದ್ದ ಅವ್ನು ಒಬ್ಬನಿದ್ರೇನೆ ಪಿಟ್ಕೊಳ್ಳಲ್ಲ ನಮ್ಮವರು.
ಇದೇ ಉಲ್ಟಾ ಆದರೆ ಹೇಗಿರ್ಬೋದು?
ಅವ್ರು 10 ಜನ 20 ಜನ ಇದ್ದರೆ ನಾವು 80 ಜನ ಇದ್ರೂ ಸತ್ತಂಗೇನೆ. ಹಿಂದೂಗಳು ಇರೋದು ಒಂದೇ ದೇಶ, ಇಲ್ಲಾದರೆ ಎಚ್ಚೆತ್ಕೊಂಡು ನಮ್ಮ ಹಿಂದುತ್ವ, ನಮ್ಮ ಸಂಸ್ಕೃತಿ, ನಮ್ಮ ಮಕ್ಕಳು ಅಂತ ನೀವು ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ನೀವು ಬೋಧನೆ ಮಾಡಲಿಲ್ಲ ಅಂದರೆ ಯಾರೂ ಇದರಲ್ಲ ಧೈರ್ಯ ಇಲ್ಲ. ಚಿಕ್ಕ ವಯಸ್ಸಲ್ಲೇ ಅವ್ರಿಗೆ ಧೈರ್ಯ ತುಂಬಿಸಿ ನಮ್ಮ ಧರ್ಮದ ಬಗ್ಗೆ ಬೋಧನೆ ಮಾಡಿ. ಅವ್ರು ಏನೇ ಮಾಡಿದ್ರು ನೋಡಿ, ಇವತ್ತು ನಾವು ಗೋಲ್ಡ್ ತಗೊತೀವಿ, ಆಸ್ತಿ ಮಾಡ್ತೀವಿ. ಇದೇ ಮುಸ್ಲಿಮ್ಸು ಗೋಲ್ಡ್ ತಗೊಳ್ಳಲ್ಲ, ಹಿತ್ತಾಳೆ ತಗೊಂತಾರೆ. ಯಾವತ್ತಿದ್ರು ಈ ಗೋಲ್ಡ್ ನಮ್ಮದೇ ಅಂತ ಮೆಂಟಾಲಿಟಿ ಅವ್ರದ್ದು. ಆಸ್ತಿ ಮಾಡೋಕ್ಕೆ ಹೋಗಲ್ಲ, ಯಾವತ್ತಿದ್ರು ಹಿಂದೂಗಳು ಆಸ್ತಿ ಕಿತ್ಕೊಳ್ಳೋ ಅಂತಾರೆ. ಇದೇ ಖರ್ಗೆ ಅವರು ಆ ಹಿಂದೂಗಳ ಮನೆಗೆ ನುಗ್ಗಿಬಿಟ್ಟು ಆಸ್ತಿ ಕಿತ್ಕೊಳ್ಳಿ ಅಂತ ಭಾಷಣ ಮಾಡಿದ್ರು. ಆದರೆ ಅವ್ರನ್ನೇ ಗೆಲ್ಸಿರಲ್ಲಪ್ಪ ಹಿಂದೂಗಳು. ಇದೇ ರಾಹುಲ್ ಗಾಂಧಿ ಹಿಂದುತ್ವನ ಬೈತಾನೆ, ಅವ್ರನ್ನೇ ಗೆಲ್ಲಿಸ್ತಾ ಇದ್ದಾರೆ ಹಿಂದೂಗಳು. ಅದೇ ಮುಸ್ಲಿಮ್ನ ಒಬ್ರು ಬೈಲಿ ಒಂದು ಓಟ್ ಹಾಕಲ್ಲ ಅವರು. ಏನಾಗಿದೆ ಹಿಂದೂಗಳಿಗೆ? ಇವರೇ ಅವ್ರ ಪರವಾಗಿ ನಿಂತ್ಕೊತಾ ಇದ್ದಾರೆ, ಹಿಂದೂಗಳೇ ಅವ್ರ ಪರವಾಗಿ ನಿಂತ್ಕೊತಾ ಇದ್ದಾರೆ. ಭೀಮ್ ಆರ್ಮಿ ಏನಾಗ್ತಾ ಇದೆ ಬಾಂಗ್ಲಾದಲ್ಲಿ? ಸಾಯ್ತಾ ಇರೋದು ದಲಿತರು. ಇದೇ ಭೀಮ್ ಆರ್ಮಿ ಅವ್ರ ಬಗ್ಗೆ ಮಾತಾಡಲ್ಲ, ಅದೇ ಮುಸ್ಲಿಂ ಬಗ್ಗೆ ನಿಂತ್ಕೊತಾರೆ. ಮತ್ತು ನಿಮಗೆ ಈ ಭೀಮ್ ಆರ್ಮಿಯವರಿಗೆ ಹಿಂದೂಗಳಲ್ಲಿರೋ ಮೀಸಲಾತಿ ಬೇಕು, ಬಟ್ ಹಿಂದೂ ವಿರುದ್ಧವಾಗಿ ಮಾತಾಡ್ತಾರೆ ಇವರು. ಇದು ಯಾವ ನ್ಯಾಯ? ಮುಸ್ಲಿಮಿಂದ ನೀವು ಮೀಸಲಾತಿ ಬಂದಿದೆಯಾ, ಕ್ರಿಶ್ಚಿಯನ್ಸಿಂದ ಬಂದಿದೆಯಾ? ಮತ್ತು ಯಾಕೆ ನೀವು ವಿರುದ್ಧ ನಿಂತ್ಕೊತಾ ಇದ್ದೀರಾ? ಇವತ್ತು ನೀವು ಉದ್ಧಾರ ಆಗಿ ಮೀಸಲಾತಿ ತಗೊಂಡು ಒಳ್ಳೊಳ್ಳೆ ಉನ್ನತ ಹುದ್ದೆಗಳು ಹೋಗ್ತಾ ಇರೋದು ಹಿಂದೂಗಳಲ್ಲಿರೋ ಮೀಸಲಾತಿ, ಇಸ್ಲಾಮಿಂದ ಕ್ರಿಶ್ಚಿಯನ್ಸ್ ಅಲ್ಲ ಸ್ವಾಮಿ. ನಮ್ಮ ದೇಶದಲ್ಲಿ ಕೊಟ್ಟಿರೋ ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋದು ಹಿಂದೂ ಅಂತ. ಅವ್ರು ಅಂಬೇಡ್ಕರ್ ಅವರೇ ಮುಸ್ಲಿಂ ವಿರೋಧ ಮಾಡಿದ್ರು, ಯಾಕಂದ್ರೆ ಕ್ರೂರ, ಅವ್ರು ಯಾವುದೇ ಕಾರಣಕ್ಕೂ ದೇಶ ಪರವಾಗಿ ನಿಲ್ಲಲ್ಲ, ಧರ್ಮ ಪರವಾಗೇ ನಿಂತ್ಕೊಳ್ಳೋದು ಅವರು. ಯಾವ ಪ್ರಪಂಚದಲ್ಲಿ ಎಲ್ಲೇ ಇಸ್ಲಾಂ ಇದ್ರೂ ಅವ್ರ ಪರವಾಗಿ ನಿಂತ್ಕೊಂತಾರೆ ಅವರು. ನಮ್ಮ ಹಿಂದೂಗಳು ಮಾತ್ರ ಅವ್ರ ಪರವಾಗಿ ನಿಂತ್ಕೊಂತಾರೆ. ಯಾಕೆ? ಹಿಂದೂಗಳಲ್ವ ನೀವು? ನಿಮ್ಮ ತಂದೆ ತಾಯಿ ಹಿಂದೂಗಳಲ್ವ? ನಿಮ್ಮ ತಾತ ಮುತ್ತಾದ್ರೆ ಹಿಂದೂಗಳಲ್ವ? ಇನ್ನಾದರೂ ಎಚ್ಚೆತ್ಕೊಳ್ಳಿ, ಇಲ್ಲ ನಾಳೆ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ರೋಡ್ ರೋಡ್ ಸಾಯ್ತಾ ಇರ್ತಾರೆ, ಯಾರೂ ಸಪೋರ್ಟ್ ಬರಲ್ಲ. ಇನ್ನಾದರೂ ನೀವು ಒಂದಾಗಿ, ರಾಜಕಾರಣ ಏನೇ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ನನ್ನ ಜಾತಿ ನಿಂತವನು ಅಂದ್ಬಿಟ್ಟು ಓಟ್ ಹಾಕ್ತೀರಾ ಅಲ್ಲ, ಒಗ್ಗಟ್ಟಾಗಿ ಓಟ್ ಹಾಕ್ತಾರೆ. ಮತ್ತು ಅವ್ರು ಮಾತ್ರ ಅವ್ರಿಗೆ ಏನು ಬೇಕೋ ಅವ್ರು ಮಾಡ್ಕೊತ ಇದ್ದಾರೆ. ಈಗ ಮಸೀದಿಲಿ ಕಟ್ತಾರೆ, ಮದ್ರಾಸ ಮಾಡ್ತಾ ಇದ್ದಾರೆ. ಇದೇ ಹಿಂದೂಗಳು ತಾನೇ ಒಗ್ಬೋರ್ಡ್ ಮಾಡಿದ್ದು, ಇದೇ ಹಿಂದೂಗಳು ಕಾಂಗ್ರೆಸ್ಸಲ್ಲಿ ಇರೋರು ತಾನೇ 370 ಹಾಕಿದ್ದು, ಇದೇ ಹಿಂಗೆ ಕಾಂಗ್ರೆಸ್ಸಲ್ಲಿ ಹಿಂದೂಗಳೇ ತಾನೇ ಮಣಿಪುರಕ್ಕೆ ಬೆಂಕಿ ಹಚ್ತಾ ಇರೋದು. ಎಲ್ಲರಿಗೂ ಅವ್ರು ವಿಶೇಷ ಕಾನೂನು ಕೊಟ್ಟಿದ್ದು ಹಿಂದೂಗಳೇ. ಯಾಕೆ ಅದೇ ಮುಸ್ಲಿಂ ವಿರುದ್ಧ ಮಾತಾಡ್ತಾರೇನ್ರಿ? ಒಬ್ಬ ಕ್ರಿಶ್ಚಿಯನ್ ವಿರುದ್ಧವಾಗಿ ಮಾತಾಡ್ತಾರೇನ್ರಿ? 15% ಓಟ್ ಇರೋರಿಗೆ ಹಿಂದೂಗಳು ವಿರುದ್ಧ ಬೈದು ಓಟ್ ತೆಗಿತಾರೆ. ಅದೇ ಮುಸ್ಲಿಮ್ಸು ಕ್ರಿಶ್ಚಿಯನ್ಸು ಹಿಂದೂ ಓಟ್ಗೋಸ್ಕರ ಅವ್ರ ಧರ್ಮನ ಯಾವತ್ತು ಬೈದಿದ್ದು ನೋಡಿದ್ದೀರಾ? ಓಟ್ಗೋಸ್ಕರ ಅವ್ರ ಕ್ರಿಶ್ಚಿಯನ್ಸ್ ಯಾರಾದ್ರು ಅವ್ರ ಧರ್ಮ ವಿರುದ್ಧವಾಗಿ ಮಾತಾಡಿ ನೋಡಿದ್ದೀರಾ? 80% ಹಿಂದೂಗಳು ಇನ್ನಾದ್ರೂ ಹೊಟ್ಟೆಗೆ ಏನು ತಿಂತೀರಾ? ನೀನು ಧರ್ಮನ ಬೈಕೊಂಡು, ನಿನ್ನ ತಾಯಿನ ಬೈಕೊಂಡು ಅವ್ರ ಓಟ್ಗೋಸ್ಕರ ಯಾಕೆ ಸಾಯ್ತೀರಾ? ನಿನ್ನ ಧರ್ಮನ ಯಾವತ್ತಿದ್ರೂ ಉಳಿಸ್ಕೊಳ್ಳಿ. ನೀನು ಹುಟ್ಟಿರೋದು ಹಿಂದೂಗೆ, ಮುಸ್ಲಿಮ್ಸು ಕ್ರಿಶ್ಚಿಯನ್ಸ್ಗಲ್ಲ. ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ಬಾಂಗ್ಲಾ ಹತ್ರದಲ್ಲಿದೆ, ನಾಳೆ ಇವತ್ತಲ್ಲ ನಾಳೆ ಇಂಡಿಯಾಗೂ ಬರುತ್ತೆ. ಆಲ್ರೆಡಿ ಬಾಂಗ್ಲಾದಲ್ಲಿ ಬೇರೆ ಜನ ಇದ್ದಾರೆ. ನಿಮ್ಮ ನಾಯಕ ಒಳ್ಳೆಯ ನಾಯಕನ ಆಯ್ಕೆ ಮಾಡ್ಕೊಳ್ಳಿ. ಕರ್ನಾಟಕ ಏನಾಗ್ತಾ ಇದೆ, ಏನು ಡೆವಲಪ್ ಆಗಿದೆ? ಏನೂ ಆಗ್ತಾ ಇಲ್ಲ. ದಯವಿಟ್ಟು ಎಚ್ಚೆತ್ಕೊಳ್ಳಿ, ಜಾತಿ ಬಿಡಿ, ಒಳ್ಳೆಯ ವ್ಯಕ್ತಿ ಯಾರಾದರೂ ಆಯ್ಕೆ ಮಾಡ್ಕೊಳ್ಳಿ.